ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನೀ ಎಲ್ಲರೂ ಹೋಗ್ಬಿಡು ಆಯ್ತಾ?
ದುಡ್ಡು ಇದಾಗ್ತದೆ.
ಹಾ, ಅದು ನಿನ್ಗೆ.
ನಾನು ಕೇಳಪ್ಪ. ಹ್ಞೂ,
ಅಲ್ಲಿ ಅಡ್ಗೆ ಎಲ್ಲ ಮಾಡ್ಕೊಡ್ತೀಯ ನನ್ಗೆ?
ಮಾಡ್ಕೊಡ್ತೀನಿ,
ಚೆನ್ನಾಗಿ ನೋಡ್ಕೊಂತಾರಾ?
ಮಾಡ್ಕೊಂತ.
ನಮ್ಮ ಮನೆಗೆ ಹೋಗೋಣ.
ನಿಮ್ಮ ಮನೆಗೆ ಎಲ್ಲ ನಿಮ್ಮ ಮನೆ?
ಹಾ ಹಾ, ನಮ್ಮನೆ ಇಲ್ಲೇ ಪಕ್ಕದ ರೋಡು. ನೋಡ್ಕೊ, ಮನೇಲಿ ಒಬ್ನೇ ಇರೋದು.
ಮನೆಗೆ ಯಾರು ಅವ್ರೆ? ಒಬ್ಬರೇ.
ಹಾ, ಅಲ್ಲಿ ಅಡ್ಗೆ ಎಲ್ಲ ಮಾಡ್ಕೊಡ್ತೀಯ ನನ್ಗೆ?
ಮಾಡ್ಕೊಡ್ತೀನಿ.
ಏನೇನ್ ಮಾಡಕ್ ಬರುತ್ತೆ?
ಸಾರು, ಅನ್ನ, ಹಿಟ್ಟು, ಚಪಾತಿ.
ಸಾರು. ಹೋಗೋಣ?
ನೋಡಿ ಹೋಗೋದು.
ಕಾರಿದೆ, ಗಾಡಿ ಇಲ್ಲ ಇಲ್ವಾ?
ಇಲ್ಲ ಕಾರು. ಹ್ಞೂ,
ಇವಾಗ ನೀ ಇಲ್ಲೇ ಇದ್ದೆ ಇಷ್ಟ ದಿನ
ನಾವು ಇಲ್ಲೇ ಇರೋದು ಡೈಲಿ ಇಲ್ಲೇ.
ಒಳಗಡೆನಾ?
ಹ್ಞೂ,
ಇಲ್ಲಿ ಚೆನ್ನಾಗಿ ನೋಡ್ಕೊಂತಾರಾ?
ನೋಡ್ಕೊಂತಾರೆ.
ನೋಡ್ಕೊಂತಾರಾ?
ಹ್ಞೂ, ಕೊಡ್ತಾರೆ.
ಊಟ ಎಲ್ಲ ಕೊಡ್ತಾರಾ?
ಅನ್ನ, ಸಾರು, ಟೀ, ಸಾರು, ಸಾಂಬಾರು, ಸಾಂಬಾರು, ಅನ್ನ ಕೊಡ್ತಾರೆ. ಹ್ಞೂ, ಕೊಡ್ತಾರೆ ಅನ್ನ.
ಹೌದಾ, ಎಲ್ಲ ಕೊಡ್ತಾರಾ? ಬಾಯ್ ಬಾಯ್.
ಹ್ಞೂ, ಬನ್ನಿ.
ಹೋಗ್ತಾ ಇದೆ ಗಾಡಿ.
ಬಿಟ್ಬಿಟ್ಟು ಹೋಗ್ಬಿಟ್ರೆ
ಬಿಟ್ಬಿಟ್ಟು ಹೋಗ್ಬಿಟ್ರೆ ನೀನ್ ಎಲ್ಲಾದ್ರೂ ಹೋಗ್ಬಿಡು ಹಿಂಗೆ ರೋಡಲ್ಲಿ.
ಹೋಗ್ಬಿಡು ಅಂತೀಯ.
ಹಾ, ಓಕೆನಾ?
ಹ್ಞೂ, ಆಗೋದಿಲ್ಲ ನಾವು ಹೋಗೋಕ್ಕೆ.
ಇಲ್ಲ, ನನ್ಗಾಗಲ್ಲ, ನಾನು ಬರ್ತೀನಿ, ಬಾಯ್.
ಹಾಂ, ದುಡ್ಡು ಇದಾಗ್ತದೆ.
ನೀ ಎಲ್ಲಾರು ಹೋಗ್ಬಿಡು ಆಯ್ತಾ? ಹಾ, ಅದು ನಿನ್ಗೆ, ನೀನೇ ತಗೊಂಡು ಹೋಗ್ಬಿಡು.
ನಾನೇ ಕರ್ಕೊಂಡು ಹೋಗಂತ ಆಗ
ನಾನು ಬರ್ತೀನಿ ಆಯ್ತಾ? ಬರ್ತೀನಿ, ಬಾಯ್. ನಾನು ಕರ್ಕೊಂಡು ಹೋಗಲ್ಲ, ಬಾಯ್.
ಬಿಟ್ಟು ಬಂದ ಬಿಟ್ಬಿಡಮ್ಮ.
ಹಾ, ನಾನು ಬರಲ್ಲ.
ಕೇಳಪ್ಪ. ಹ್ಞೂ,
ಬಂಡಿ ತಗೊಂಡು ನೀನು ಹೋಗ್ಬಿಡು ಹಿಂಗೆ.
ಅಯ್ಯೋ, ಕಸ ಅಲ್ಲೇ ಬಿಟ್ಬಿಡಪ್ಪ, ಬಂಡಿ ಅಲ್ಲೇ.
ಏ, ನೀ ಬರೋದು ಬೇಡ ಅಲ್ಲಿಗೆ.
ಹ್ಞೂ,
ಹಾ, ಮಾತಾಡ್ತಿಲ್ಲ, ಬೇಜಾರಾಗ್ಬಿಟ್ಟಾ?
ಏ ಮಾತಾಡ್ತೀರ ನೀನು? ಹ್ಞೂ ಹ್ಞೂ ಹ್ಞೂ
ಬೇಜಾರಾಯ್ತಾ? ಇವಾಗ ಹೇಳು, ನೀನ್ ತಿಪ್ಸಂದ್ರಕ್ಕೆ ಹೋಗ್ತೀಯಾ?
ಹ್ಞೂ,
ಇಲ್ಲ ಇಲ್ಲಿ ಬರ್ತೀಯಾ?
ಚಿಕ್ಕಕ್ಕೆ ಹೋಗ್ತೀನಿ, ನಡ್ಕೊಂಡು ಹೋಗುವಂತ ಆಗೋದಿಲ್ಲ ನಾನು ನಡ್ಕೊಂಡು ಹೋಗಕ್ಕೆ.
ಮತ್ತೆ ಹೋಗ್ತೀವಿ, ಹೋಗು, ನಡ್ಕೊಂಡು ಹೋಗು. ಆಗಲ್ವಾ? ಬಿಡು. ಏ ಭಾಗ್ಯದ ಲಕ್ಷ್ಮೀ ಬಾರಮ್ಮನು
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಬಾ ಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಮುಂದಕ್ಕೆ.
ಭಾಗ್ಯದ ಲಕ್ಷ್ಮಿ ಅಜ್ಜ ಅಜ್ಜ ಮೇಲೆ ಗಜ ನಿಲ್ಸ, ಅಜ್ಜ ಮೇಲೆ ಗಜ. ಭಾಗ್ಯ ನಮ್ಮಮ್ಮ ಸು ಭಾಗ್ಯದ ಲಕ್ಷ್ಮೀ ಬಾರಮ್ಮ.